ಇಂಥ ಲೂಟಿಕೋರರ ಸರ್ಕಾರ, ಲಂಚಕ್ಕೋಸ್ಕರ ಬೆಲೆ ಏರಿಕೆಗಳನ್ನು ಮಾಡುವಂಥ ಸರ್ಕಾರ, ಇತಿಹಾಸದ ಕರ್ನಾಟಕದ ಇಶ್ ಇತಿಹಾಸದಲ್ಲಿ ಇಂಥ ಕೆಟ್ಟ ಸರ್ಕಾರ ಯಾವತ್ತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಕೆಟ್ಟ ಸರ್ಕಾರ. ಯಾಕಂದರೆ Siddaramaiah is out going C M. D K ಹೇಳಿದ್ದಾರೆ ಒದ್ದು ಕಿತ್ಕೊತೀನಿ ಅಂತ. ಯಾವಾಗ ಒದ್ದಿತಾರೆ, ಯಾವಾಗ ಕಿತ್ಕೊತಾರೆ ಗೊತ್ತಾಗ್ತೈತಿ ಇನ್ನು ಆರು ತಿಂಗಳಲ್ಲಿ. ಸೊ ಔಟ್ ಗೋಯಿಂಗಲ್ಲಿ ಹೋಗೋವಾಗ ಲೂಟಿ ಹೊಡ್ಕೊಂಡು ಹೋಗೋಣ ಅನ್ನೋದಷ್ಟೇ. ರಿಟೈರ್ಡ್ ಆಗಬೇಕಾದ್ರೆ ನೆಮ್ಮದಿ ಜೀವನ ಬೇಕಲ್ಲ, ಅದಕ್ಕೋಸ್ಕರ ಲೂಟಿ ಮಾಡ್ತಾ ಇದ್ದಾರೆ.
ಸರ್, ಈಗ ಪ್ರಿಯಾಂಕ ಖರ್ಗೆ ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡ್ಡಾ ಅವ್ರ ಹತ್ರ ಏನೋ ಚರ್ಚೆ ಆಯ್ತಾ? ಹೋರಾಟಕ್ಕೆ ಏನಾದರೂ ಏನಾದರೂ ಸೂಚನೆ ಕೊಟ್ಟಿದ್ದಾರೆ?
ಹೌದು, ಈಗ ನಾವು ಚರ್ಚೆ ಮಾಡಿದ್ದೀರಿ. ಅವರು ಟಿ ವಿ ನೋಡಿ ಹೇಳಿದರು what is this ಅಂತೇಳಿ. ಅದಕ್ಕೆ ನಾವು ಹೇಳಿದಿರಿ ಈ ಥರ ಬೆಲೆ ಏರಿಕೆ ಮಾಡಿದ್ದಾರೆ ಅಂತ. ಅವರೂ ಹೇಳಿದ್ದಾರೆ ಹೋರಾಟ ಮಾಡಿ ಅಂತ ಹೇಳಿದ್ದಾರೆ. ನಾಳೆನೂ ಕೂಡ ನಮಗೆ ಟೈಮ್ ಕೊಟ್ಟಿದ್ದಾರೆ, ನಾಳೆನೂ ಕೂಡ ಅವ್ರನ್ನ ಭೇಟಿ ಮಾಡ್ತೀರಿ. ಹೋರಾಟ ಮಾಡಿ ಕಾಂಗ್ರೆಸ್ ಸರ್ಕಾರದ ಏನು ದುರಾಡಳಿತ ಇದೆ ಅದಕ್ಕೆ ಕೊನೆಗೊಳಿಸುವಂಥದ್ದಕ್ಕೆ ದೊಡ್ಡ ಹೋರಾಟಗಳನ್ನು ಮಾಡಿ ಅಂತ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.